ಎಸ್ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿ ವಾಹಿನಿಗೆ ಸ್ವಾಗತ ಇವತ್ತಿನ ರಾಜಕೀಯ ಪರಿಸ್ಥಿತಿಗಳಲ್ಲಿ ಪೊಲೀಸ್ ಇಲಾಖೆ ಕೆಲಸ ನಿರ್ವಹಿಸಬೇಕಾದ್ರೆ ಅತಿ ಒತ್ತಡವಾದ ಕೆಲಸ ಅಂದರೆ ಯಾಕಂದರೆ ಆರೋಗ್ಯಕರವಾಗಿದ್ದರೂ ನಮ್ಮ ಬಿ ಪಿ ಶುಗರ್ ಜಾಸ್ತಿ ಅಷ್ಟು ಒತ್ತಡ ಆಗ್ತದೆ ಅಷ್ಟು ಒತ್ತಡದಲ್ಲೂ ಸಹ ನಮ್ಮ ಗಲ್ಲುಪೇಟೆ ಪೊಲೀಸ್ ಠಾಣೆಯಲ್ಲಿ ಅದು ಅದು ಹೆಚ್ಚಾಗಿ ಅಲ್ಪಸಂಖ್ಯಾತರಿಗೆ ಹೆಚ್ಚಾಗಿರುವಂಥ ಆ ಒಂದು ಠಾಣೆ ವ್ಯಾಪ್ತಿಯಲ್ಲಿ ನಮ್ಮ ಅರ್ಜುನ್ ಸಾಹಿಬ್ ನಮ್ಮ ಅರುಣ್ ಸಾಹೇಬ್ರು ಎಷ್ಟು ಕಾನೂನು ಸುವ್ಯವಸ್ಥೆ ಕಾಪಾಡಿದ್ದಾರೆ ಅಂದರೆ ಖಂಡಿತವಾಗಲೂ ನಾವು ಅವರು ಮುಂದೆ ನಿಂತು ನಾವು ಗಿಡಾಕೃತ ಮಾಡ್ಕೊಳ್ಬಾರ್ದು ನಾವಿಂದ ನಾವೇನು ಯಾವುದೇ ಆಗಲಿ ನಮ್ಮ ದೈಸಂಗ ಇರ್ಬೋದು ಯಾವುದೇ ಇರ್ಬೋದು ಸರ್ ನಮ್ಮ ಕೆಲಸ ಇದೆ ಅಂತ ನಾವು ಹೋಗ್ತಾ ಇರಲಿಲ್ಲ ಆದರೂ ಸಹ ಅಚ್ಚುಕಟ್ಟಾಗಿ ಯಾವುದೇ ರೀತಿಯ ಭ್ರಷ್ಟಾಚಾರ ಇಲ್ಲದೆ ಪ್ರಾಮಾಣಿಕವಾಗಿ ಅಲ್ಲಿನ ಜನ ಒಂದು ಮನ್ನಣೆಯನ್ನು ಗಳಿಸಿ ಪ್ರೀತಿ ವಿಶ್ವಾಸ ಗಳಿಸಿದಂಥ ಅರುಣ್ ಸಾಹೇಬರು ಇವತ್ತು ಎಂದರೆ ಸರ್ಕಾರ ಅಂದ ಮೇಲೆ ವರ್ಗಾವಣೆ ಆಗಲೇಬೇಕು ಅದು ನಿಯಮ ಇದೆ ನಮ್ಮ ಕೋಲಾರಲ್ಲಿ ಉಳಿಸ್ಕೊಳ್ಬೇಕಂತ ಹೇಳಿದ್ರೆ ಆಗಲಿಲ್ಲ ಆದರೂ ನಮ್ಮ ನುಡುಬಾಗಿ ಮೂಡನ ಬಾಗಿಲು ನುಡುಬಾಗಿಲು ನಮ್ಮ ವಿಘ್ನೇಶ್ವರ ಕುಟುಂಬ ವಿಘ್ನೇಶ್ವರ ಸ್ವಾಮಿ ಅವರ ಆಶೀರ್ವಾದ ಮತ್ತು ಸಿಟಿ ಸಾಯಿಬಾಬಾ ಆಶೀರ್ವಾದ ಮತ್ತು ನಮ್ಮೆಲ್ಲ ರೈತ ಸಂಘದ ಕಾರ್ಯಕರ್ತೆಯರು ನಮ್ಮ ಮಂಗಾರ ಮಂಜು ಇರ್ಬೋದು ರಾಜೇಶನ್ ಇರ್ಬೋದು ಆರೂಪ್ ಇರ್ಬೋದು ವಿಜಯಪಾಲ್ ಇರ್ಬೋದು ಇರ್ಬೋದು ಮತ್ತೆಲ್ಲ ನಮ್ಮ ಯದಿ ಚಿಕ್ಕನಲ್ಲಿ ರೈತರಿರ್ಬೋದು ಸಮಸ್ತ ಮುಳಬಾಗಿನ ತಾಲೂಕು ಜನತೆಗೆ ಇದೇ ರೀತಿ ಗ್ರಾಮಾಂತರ ಠಾಣೆಯಲ್ಲಿ ಅವರ ನಿರ್ಧಾರ ಪ್ರಾಮಾಣಿಕ ಸೇವೆ ಸಲ್ಲಿಸಲಿ ಯಾವುದೇ ಗ್ರಾಮಗಳಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಅದು ಒಂದು ನ್ಯಾಯಸಮ್ಮತವಾಗಿ ಕೇಸ್ ಆಗದಂತೆ ನೋಡಿಕೊಂಡು ಅದನ್ನು ಇತ್ಯರ್ಥಪಡಿಸಲಿ ಆ ದೇವರ ಶಕ್ತಿಗೆ ಕೊಡಲಿ ನಮ್ಮ ಹಿರಿಯರ ಆಶೀರ್ವಾದ ರೈತರ ಆಶೀರ್ವಾದವಾಗಿ ಅದರ ಜೊತೆಗೆ ಇನ್ನು ಮುಖ್ಯವಾಗಿ ನಾವು ಕೇಳ್ತಾ ಇರೋದಂದರೆ ಸರ್ಕಾರಿ ಶಾಲಾ ಕಾಲೇಜುಗಳ ಆವರಣಗಳಲ್ಲಿ ಈ ಬೀಡಿ ಸಿಗರೇಟು ಮಾದಕ ವಸ್ತುಗಳ ಒಂದು ಅವಳಿ ಹೆಚ್ಚಾಗ್ತಾ ಇದೆ ಆ ಅವಳಿಗೆ ಕಡಿವಾಣ ಹಾಕಲಿ ಆ ರಿಯಲ್ ಎಸ್ಟೇಟ್ ಮಾಫಿಯಾ ಅನ್ನೋದು ಅಷ್ಟು ದೊಡ್ಡ ಧಂಜೆ ಆಗಿದೆ ಅದು ಸ್ವಲ್ಪ ಇದಾಗಲಿ ಯಾವುದೇ ಒಂದು ನ್ಯಾಯ ಅಂತ ನ್ಯಾಯ ಕೇಳಿಕೊಂಡು ಬರುವಂಥ ಕಟ್ಟಕಡೆಯ ಪ್ರಜೆಗೂ ಸಹ ಏನು ಭೇದಭಾವ ಇಲ್ಲದೆ ಅವರಿಗೆ ನ್ಯಾಯ ಒದಗಿಸಿಕೊಳ್ಳಿ ಅಂತೇಳಿ ಮತ್ತೊಮ್ಮೆ ನಮ್ಮ ಅರುಣ್ ಸಾರ್ ಸಾಹೇಬರಿಗೆ ನಮ್ಮ ರೈತ ಸಂಘದಿಂದ ಕೈ ಮುಗಿದು ಬೀಡುಕೊಳ್ಳುವ ಮುಖ ಆ ಸಾಯಿಬಾಬಾ ಅವರ ಆಶೀರ್ವಾದ ನೀಡಲಿ ಮತ್ತು ಅವರ ನಿಷಾಂತ ಸೇವೆಗೆ ಆದಷ್ಟು ಬೇಗ ಸರ್ಕಲ್ ಆಗಿ ಮುಂಬಡ್ಕೆ ಹೊಂದಿ ನಮ್ಮ ಕೋಲಾರ ತಾಲೂಕಿಗೆ ಕೋಲಾರ ಜಿಲ್ಲೆಯಲ್ಲಿ ಎಲ್ಲೇ ಒಂದು ಹತ್ರ ಒಂದು ಗಡಿಭಾಗದಲ್ಲಿ ಕೆಲಸ ನಿರ್ವಹಿಸಬೇಕು ಯಾಕಂದರೆ ಅತಿ ಹೆಚ್ಚಾಗಿ ಸಮಸ್ಯೆ ಇರೋದು ಗಡಿ ಅಂತೇಳಿ ಮತ್ತೊಮ್ಮೆ ಅವರಲ್ಲಿ ಕೈ ಮುಗಿದಿತ್ತು